ನಮಸ್ಕಾರ ಕರ್ನಾಟಕ, ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ವಿಶೇಷವಾದ ಒಂದು ಕಾರ್ಯಕ್ರಮ ಏನಪ್ಪಾ ಅಂದ್ರೆ ಮಂಜುನಾಥ್ ಅಂತ, ಮಂಜು ಅನ್ನೋರು ಒಬ್ರು ರೈತರು, ಹುಣಸೂರು ತಾಲೂಕ್ನವರು, ಹುಣಸೂರು ತಾಲೂಕು ಅನಗೊಂಡನ ಹೋಬಳಿಯಲ್ಲಿ ವೀರ ತಮ್ಮನಹಳ್ಳಿ ಗ್ರಾಮ, ಈ ಗ್ರಾಮಕ್ಕೆ ಸೇರಿದವರು. ಅವ್ರದ್ದು ಒಂದು ಜಮೀನ್, ಒಂದು 2 ಎಕರೆ ಜಮೀನ್ ಇದೆ. ಸೊ ಅವ್ರಿಗೇನೋ ತುಂಬಾ ದಿವಸದಿಂದ, ತುಂಬಾ ತಿಂಗ್ಳುಗಟ್ಲೆಯಿಂದ ಅವ್ರಿಗೇನೋ ಒಂದು ತುಂಬಾ ಸಮಸ್ಯೆ ಆಗಿದೆ.
ನಮಸ್ಕಾರ, ನಾವು ಬೀರ್ತಮಳ್ಳಿ ಕಾಲೋನಿಯಿಂದ ಮಂಜು ಅಂತ, ಹುಣಸೂರು ತಾಲೂಕು ಅನಗೋಡು ಹೋಬಳಿ ಬೀರ್ತಮಳ್ಳಿ ಕರುಣಕುಪ್ಪೆ ಗಡಿಲಿ ನಮ್ಮದು 2 ಎಕರೆ ಜಮೀನಿದೆ. ಇದು ನಮ್ಮ ಮನೆ ಜಮೀನು ಅದು ಮನೆ. ಇದು ನಮ್ಮ ಜಮೀನು. ಇಲ್ಲಿಂದ ಅಲ್ಲಿ ಗಂಟ ನಮ್ಮ ಜಮೀನು, ಇಲ್ಲಿಂದ ಅಲ್ಲಿ ಗಂಟ ನಮ್ಮ ಜಮೀನು. ಗೊತ್ತಿಲ್ವಾ? ಆಯ್ತಾ? ಇದು ನಮ್ಮ ಜಮೀನೊಳಗೆ ನಾವೇ ಮನೆ ಕಟ್ಕೊಂಡಿರೋದು. ಈಗ ಸೊಪ್ಪು ಮುರ್ಕೊಂಡು ಈಗ ಕಾಳು ರಾಗಿ ಚೆಲ್ಲಿದ್ದೀವಿ. ಆಯಿತಾ? ನೋಡಿ, ಇಲ್ಲಿ ನಮ್ಮದು ದಾಖಲೆ ಇದೆ. ಏನು ದಾಖಲೆ? 57 53ಲಿ ನಮ್ಮ ತಂದೆ ಅರ್ಜಿ ಹಾಕಿದರು. ನಮ್ಮ ತಂದೆ ಏನೋ ಅರ್ಜಿ ಹಾಕಿದ್ದಾರೆ, ಸಾಗುವಳಿ ಮಂಜೂರು ಮಾಡಿಕೊಡಿ ಅಂತಂದ್ಬಿಟ್ಟು ಅರ್ಜಿ ಹಾಕಿದ್ದಾರೆ. ಸಾಗುವಳಿ 60ನೇ ಸರ್ವೆ ನಂಬರ್ ಕರಣಕುಪ್ಪೆ ಗಡಿ. ನೋಡಿ, ಶ್ರೀಮತಿ ರೇವಣ್ಣ ಇವರಿಂದ ತಾಲೂಕು ಕರಣಕುಪ್ಪೆ ಗ್ರಾಮದ 60ನೇ ಸರ್ವೆ ನಂಬರಲ್ಲಿ ವಿಸ್ತಾರವಾಗ 2 ಎಕರೆ ಜಮೀನು ಸಾಗುವಳಿ ಮಂಜೂರು ಮಾಡಿಕೊಡಿ ಅಂತ ಅವ್ರಿಗೆ ಕೊಟ್ಟಿದ್ದಾರೆ, ಇವ್ರಿಗೆ ಕೊಟ್ಟಿದ್ದಾರೆ, ನಮ್ದು ಕೊಟ್ಟಿಲ್ಲ. ಇನ್ನೊಂದು 11ನೇ ಸರ್ವೆ ನಂಬರ್ ಬೀರ್ತಮಳ್ಳಿದು ದೊಡ್ಡಮ್ಮ ಅಂತ ನಮ್ಮ ತಾಯಿ ಹೆಸರು, ಅದಿರಲಿ. ನೆಕ್ಸ್ಟ್ ವಿಚಾರ ನೋಡಿ, ಇವರು ಎಷ್ಟು ಇದು ಮಾಡ್ಕೊ ಬಂದಿದ್ದಾರೆ ಅಂತಂದರೆ, ಇಲ್ಲಿ ನೋಡಿ ಸರ್ವೆ, ಇದು ಸರ್ವೆ ಸ್ಕೆಚ್ಚು. ಗ್ರಾಮ ಕರಣಕುಪ್ಪೆ, ಹೋಬಳಿ ಹನಗೋಡು, ಹುಣಸೂರು ತಾಲೂಕು, ಸರ್ವೆ ನಂಬರು 60. ಇದರಲ್ಲಿ ನೋಡಿ, ಇಲ್ಲಿ ಇದರಲ್ಲಿ 2 ಎಕರೆ ಜಮೀನು, 2 ಎಕರೆ ಜಮೀನು 60ರಲ್ಲಿ ಇದೆ. 2 ಎಕರೆ ಮಂಜೂರು ಮಾಡಿಕೊಡುವ ಇದು ಸಾಗುವಳಿಗೆ ಅಂತ ಅರ್ಜಿ ಹಾಕಿದ್ದಾರೆ. ಅದಿರಲಿ, ಇದು ಹಾಗಾಗಿ ನಾವು ಎಲ್ಲ ಥರ ಇಲ್ಲಿ ಆಕಾರ ಬಂದಲ್ಲಿ ಏನಿದೆ, ಇದೇನಿದು ಆಕಾರ ಬಂದು ಸರ್ಕಾರಿ ಬೀಳುವಂತ ಅದೇ. ನಮ್ಗಿಂತ ಲಾಸ್ಟಲ್ಲಿ 57 ಆಗ 57 ನಾವು ಅರ್ಜಿ ಹಾಕಿದ್ವಿ. ಅದಾದ ನಮ್ಮ ತಂದೆ ಅದಲ್ಲಿ, ನಮ್ಮ ತಂದೆ ಈ ಇಟ್ಕೊಂಡು ಎಲ್ಲ ಬ್ಲಾಕ್ ಮಾಡುವ ಇದೆ.
ನಮಗೆ ಈ ಸರ್ಕಾರ ಏನು ಮೋಸ ಮಾಡ್ತಾ ಇದೆ ಅಂತಂದರೆ, ಇಲ್ಲಿ ಬರೋ ಅಂಥ ಇವರು ಯಾರೂ ನಮಗೆ VA RI ಯಾವುದೂ ಸ್ಪಂದಿಸ್ತಾ ಇಲ್ಲ.
ವಿಲೇಜ್ ಅಕೌಂಟೆಂಟ್ ಯಾರು ಶ್ರೀನಿವಾಸ್ ಅನ್ನೋರು ಇದ್ರು, ಮತ್ತೆ ಇವಾಗ ಯಾರಿದ್ದಾರೆ ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, RI ಆಗಿರ್ಬೋದು. ಸೊ ಅವರು ಗಮನಕ್ಕೆ ತಂದಿ ಅವರ ಒಂದು ಏನು ಅವ್ರಿಗೆ ಸಲ್ಬೇಕಾಗಿದೆ ಅಂತ ಸಾಗೋಳಿ ಅವ್ರಿಗೇನಿದೆಯೋ ಅದನ್ನ ಅವ್ರಿಗೆ ಸಿಗ ತರ ಆಗ್ಬೇಕು. ನ್ಯಾಯಯುತವಾಗಿ ಅವ್ರ ಸರ್ಕಾರದಲ್ಲಿ ಅವ್ರಿಗೆ ಮನ್ನಣೆ ಸಿಗ್ಬೇಕಾಗತ್ತೆ. ಯಾಕಂದ್ರೆ ರೈತರೇ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ. ಅಂತ ರೈತರಿಗೆ ಅನ್ಯಾಯ ಆಗ್ಬಾರ್ದು. ಅವರ ಒಂದು ಭೂಮಿ ಆಗಿರ್ಬೋದು. ಇವಾಗ ಎಲ್ಲಾ ಕಡೆ ನಾವು ನೋಡ್ತಾ ಇದೀವಿ, ಸುಮಾರು ಕಡೆ ಭೂ ಕಬಳಿಕೆ ಆಗ್ತಾ ಇದೆ, ಭೂ ಸ್ವಾಧೀನ ಆಗ್ತಾ ಇದೆ, ಈ ತರ ಎಷ್ಟೋ ವಿಷಯಗಳಿದೆ. ಬಟ್ ಈ ತರ ಆಗ್ತಾ ಇದ್ದಾಗ ಸ್ಥಳೀಯವಾಗಿ ವಿಲೇಜ್ ಅಕೌಂಟೆಂಟ್ ಯಾರು ಸ್ಪಾಟ್ ವಿಸಿಟ್ ಮಾಡಿ ಆ ಒಂದು ಲ್ಯಾಂಡ್ ನ ಏನು ಆ ಒಂದು ಜಮೀನ್ನ ಅವರು ಒಂದು ಸರ್ವೆ ಮಾಡಿರ್ತಾರೆ. ಸರ್ವೆ ನಂಬರ್ ಪ್ರಕಾರ, ಡಾಕ್ಯುಮೆಂಟ್ಸ್ ಪ್ರಕಾರ ಎಲ್ಲ ಒಂದು ಕರೆಕ್ಟ್ ಆಗಿದ್ರು ಯಾಕೆ ಇವರು ತಾರತಮ್ಯ ಮಾಡ್ತಾ ಇದ್ದಾರೆ? ಏನು ಇದ್ರ ಹಿಂದೆ ಉದ್ದೇಶ? ಸರ್ಕಾರದವರು ಆದೇಶ ಹೊರಡಿಸಿದ್ರು, ಮಾಡ್ಬೇಕಂತ ಒಂದು ಆದೇಶ ಇದ್ರು ಯಾಕೆ ಇವರು ಮಾಡ್ತಾ ಇಲ್ಲ ಅನ್ನೋದು ಒಂದು ಮನವಿ ಅವ್ರದ್ದು. ಮತ್ತೆ ಅದು ಅವರ ಅಳಿಲು ಅಷ್ಟೇ, ಅವರ ಒಂದು ಆಕ್ರೋಶನೂ ಇದೆ ಅದರಲ್ಲಿ. ಸ್ಥಳೀಯ MLA youngster ಇದ್ದಾರೆ, ಸೊ ಅವರು ಇದಕ್ಕೆ ಕಡೆ ಗಮನ ಹರಿಸ್ಬೇಕು ಹುಣಸೂರಿನಲ್ಲಿ. ಆಮೇಲೆ ಸ್ಥಳೀಯವಾಗಿ ಆಲ್ಮೋಸ್ಟ್ ಈ ಒಂದು ಅವರ ಬೇಡಿಕೆ ನ್ಯಾಯಯುತವಾಗಿದ್ದು ಮತ್ತೆ ಸಂವಿಧಾನಬದ್ಧವಾಗಿದ್ದು ಆ ಒಂದು ಅವರ ಬೇಡಿಕೆ ಏನಿದೆ ಅವರ ಒಂದು ಕೆಲಸಗಳಾಗ್ಲಿ ಅಂತ ನಮ್ಮ ನ್ಯೂಸ್ ಚಾನೆಲ್ ವತಿಯಿಂದ ಅವ್ರಿಗೆ ಶುಭಾಶಯ ತಿಳಿಸ್ತೀವಿ. ಮತ್ತೆ ಅವ್ರಿಗೆ ನಾವು ಈ ಸ್ಥಳೀಯ ಸಂಬಂಧಪಟ್ಟ ಇಲಾಖೆಯ ಬೇಡಿಕೆಗಳಾಗಿರ್ಬೋದು, ಅವರ ಒಂದು ಕೆಲಸಗಳು ಆಗ್ಬೇಕು ಅನ್ನೋ ಒಂದು ವಿಷಯವಾಗಿ ನಾವು ಅವ್ರಿಗೆ ಒಂದು ಮನವಿ ಮತ್ತೆ ಅವರ ಒಂದು ಅವ್ರ ಸಂಪರ್ಕಿಸುವ ನಿಟ್ಟಿನಲ್ಲಿ ಕೆಲಸಗಳಾಗತ್ತೆ. ಸೊ ಯಾಕೆ ಈ ಮಾತು ಹೇಳ್ತಾ ಇದೀನಿ ಅಂದ್ರೆ, ರೈತರು ದೇಶದ ಬೆನ್ನೆಲುಬು. ಅವ್ರು ಕೊಟ್ಟಿರುವಂತ, ಸರ್ಕಾರ ಕೊಟ್ಟಿರುವಂತ ಅವ್ರ ಜಾಗ ಆಗಿರ್ಬೋದು, ಇಲ್ಲ ಅವ್ರದೇ ಸ್ವಯಂ ಜಾಗ, ಅವ್ರ ತಂದೆ ಕಾಲ ಹಿರಿಕರ ಕಾಲದಿಂದನೂ ಅವ್ರಿಗಿರುವಂತ ಒಂದು ಜಾಗದಲ್ಲಿ, ಸೊ ಅವ್ರಿಗೆ ಅವ್ರ ಜಾಗನ ಅವ್ರಿಗೆ ಬಿಟ್ಕೊಡಿ. ಸೊ ಆತರ ಎಲ್ಲ ಇದೆ. ಸೊ ಆ ನಿಟ್ಟಿನಲ್ಲಿ ಕೆಲಸಗಳಾಗ್ಬೇಕಾಗತ್ತೆ. ಸಂಬಂಧಪಟ್ಟ ಇಲಾಖೆ ಮತ್ತೆ ಇಲಾಖೆ ಅಧಿಕಾರಿಗಳು ಎಚ್ಚೆತ್ಕೊಂಡು ಅವ್ರ ಕೆಲಸಗಳನ್ನ ಸುಗಮವಾಗಿ ಆಗ್ಲಿ ಅಂತ ನಾವು ಆಶಿಸ್ತಾ ಈ ವಿಡಿಯೋ ಮಾಡಿ, ಮತ್ತೆ ಅವ್ರು ಮಾತಾಡಿದ್ರೆ ಆ ವಿಡಿಯೋನು ನಿಮ್ಗೆ ಪ್ಲೇ ಮಾಡ್ತಾ ಇದೀವಿ ನೋಡಿ.
ಈಗ ನಾವೇನು ಇವತ್ತು ಕೇಳ್ತಿದ್ದೆ, ನಿನ್ನೆ ಮೊನ್ನೆಯಿಂದವ ನಮಗೆ 42 ವಯಸ್ಸು, 42 ವಯಸ್ಸಿಂದಲೂ ನಾವು ಅದನ್ನು ಅನುಭವದಲ್ಲೇ ಇದ್ದೀವಿ. ಏನಕ್ಕೆ ನಮಗೆ ಮೋಸ ಮಾಡ್ತಾರೆ ಸರ್ಕಾರ? ಸರ್ಕಾರ ಮಾಡ್ತಾಯಿಲ್ಲ, ಇಲ್ಲಿ ಸ್ಥಳೀಯವಾಗಿರೋರು ಮಾಡ್ತಾಯಿಲ್ಲ. VA RI MLA ಎಲ್ಲ ಮನಸ್ಸು ಮಾಡಿದ್ರೆ ಯಾಕೆ ಮಾಡೋಕ್ಕಾಗ್ತವೆ, ಮಾಡ್ಬೋದು ತಾನೆ.
ಅದನ್ನು ಏನೋ ನಿಮ್ಮ ಗಮನಕ್ಕೆ ತಂದಿದ್ದೀವಿ. ನೀವು ಒಂದು ಒಳ್ಳೆಯದನ್ನು ನಮ್ಮ ಈ ರೀತಿ ಈಗ ನಾವೇನೋ ಬೇರೆ ಜಮೀನು ಆಕ್ರಮಿಸ್ತಾ ಇಲ್ಲ, ಆಕ್ರಮಿಸ್ತಾ ಇದ್ದಾವ. ನಾವು ಕೇಳಿ ಊರವ್ರು ಬಂದು ವೆರಿಫೈ ಮಾಡಿ, ಆ ಕಡೆ ಈ ಕಡೆ ಚೆಕ್ ಬಂದು ಕೇಳಿ ಎಷ್ಟು ವರ್ಷದಿಂದ ಅವ್ರು ಅನುಭವಿದ್ದಾರೆ ಅಂತ. ಅದನ್ನ ಯಾಕೆ ನೀವು ಮಾಡ್ಕೊಡ್ತಿಲ್ಲ? ಬೇರೆ ಬೇರೆ ಜಮೀನೇ ತಗೊಂಡು ನೀವೆಲ್ಲ ಹೊಡಿತಿರಲ್ಲ, ಮತ್ತು ಲಂಚ ತಗೊಬಿಟ್ಟು ಅದನ್ನು ಮಾಡ್ಕೊಡ್ತೀರಿ. ನಾವು ಲಂಚ ಕೊಡೋಕೆ ಹಾಕಿಲ್ಲ, ನಮ್ಗೆ ಶಕ್ತಿ ಇಲ್ಲ. ಅದನ್ನು ನಾವು ಮಾನವೀಯತೆ ದೃಷ್ಟಿಯಿಂದ ಕೇಳ್ತಾ ಇದ್ದೀವಿ. ನಮಗೆ ಒಂದು ಮಗಳು ಈಗ ಸೆಕೆಂಡ್ PU ಓದ್ತಾ ಇದ್ದಾಳೆ, ಮಗ SLC ಓದ್ತಾ ಇದ್ದಾನೆ. ನಾವು ದಿನನಿತ್ಯ ಎದ್ದು ಕೂಲಿಗೆ ಹೋಗ್ಬೇಕು. ನಮ್ಮ ಕಷ್ಟ ದಿನ ಹೇಳಬಾರ್ದು. ನಮ್ಮ ಕಷ್ಟ ನೀವು ಹೇಳಿದ್ರೆ ನೀವು ಬಗೆಹರಿಸ್ತೀರಾ? ಆಗೋಕ್ಕಿಲ್ಲ. ಇದನ್ನು ಬಗೆಹರಿಸ್ತಾರ ನೀವು ಕಷ್ಟ ಬರ್ತೀರಾ? ಆಗೋದಿಲ್ಲ. ರಾಜಕೀಯವಾಗಿ ಮಾಡಿದ್ರು ಹಾಕಿಲ್ಲ, ಅಧಿಕಾರವಾಗಿ ಮಾಡಿದ್ರು ಹಾಕಿಲ್ಲ. ನೀವು ಏನಪ್ಪ ಅಂತಂದರೆ ಇದು ಬಂದು ಮಾಜೂರು ಮಾಡಿ, ಬೇರೆ ಜಮೀನು ನಾವು ಅಕ್ರಮ ಮಾಡ್ಕೊಂಡಿದ್ರೆ ನೀವು ಬ್ಯಾಡಿ. ಅದನ್ನು ನೀವು ನಮಗೆ ಅನುಗುಣವಾಗಿ ನಾವು ಕೇಳಿ ಎಷ್ಟು ವರ್ಷದಿಂದ ಇವ್ರು ಮಾಡ್ತಾಯಿದ್ದಾರೆ, ಅವ್ರು ಎಷ್ಟು ಜಮೀನು ಅನುಭವದಲ್ಲಿದ್ದಾರೆ, ಅದನ್ನು ನಾವು ಮಾಡಿಕೊಡಿ ದಾಖಲೆಯಾ.